ಚಾಲಕನ ನಿಯಂತ್ರಣ ತಪ್ಪಿ ಕಿಯಾ ಕಾರೊಂದು ಕೆರೆಗೆ ಉರುಳಿ ಬಿದ್ದಿರುವ ಘಟನೆ ಮಠದ ಕೊಪ್ಪಲಿನ ರಸ್ತೆಯಲ್ಲಿರುವ ಕೆರೆ ಬಳಿ ಮುಂಜಾನೆ ಜರುಗಿದೆ. ಮಠದ ಕೊಪ್ಪಲಿನಿಂದ ಮಗ್ಗೆಗೆ ತೆರಳುತ್ತಿದ್ದಾಗ ರಸ್ತೆಯ ಕೆರೆಯ ಸಮೀಪದಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಕಾರು ಕೆರೆಗೆ ಉರುಳಿ ಬಿದ್ದಿದೆ. ಕಾರಿನಲ್ಲಿ ಚಾಲಕ ಹಾಗೂ ಮೂವರು ಯುವಕರು ಪ್ರಯಾಣಿಸುತ್ತಿದ್ದು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಚಾಲಕನ ನಿಯಂತ್ರಣ ತಪ್ಪಿದ ಪರಿಣಾಮ ಕೆರೆಗೆ ಪಲ್ಟಿ ಹೊಡೆದಿದೆ. ಕಾರಿನಲ್ಲಿ ಚಾಲಕ ಮತ್ತು ಇಬ್ಬರು ಯುವಕರು ಪ್ರಯಾಣಿಸುತ್ತಿದ್ದರು. ಕೆರೆಯ ಕೆಸರಿನ ನಡುವೆ ಬಿದ್ದಿದ್ದ ಕಾರಿನಿಂದ ಚಾಲಕ ಹಾಗೂ ಯುವಕರು ಡೋರಿನ ಕಿಟಕಿಯ ತೆಗೆದು ಹೊರಬಂದಿದ್ದಾರೆ. ಕಾರಿನಲ್ಲಿ ಹೆಚ್ಚಿನ ಪ್ರಯಾಣಿಕರು ಇಲ್ಲದ ಕಾರಣ ದೊಡ್ಡ ದುರಂತವೊಂದು ತಪ್ಪಿದಂತಾಗಿದೆ.
ನಮ್ಮ ಮಗ್ಗೆ ಗ್ರಾಮದಲ್ಲಿ ಮಠದ ಕೊಪ್ಪಲು ಎಂಬ ಊರು ಎಲ್ಲರಿಗೂ ಪರಿಚಿತವಾದದ್ದು. ಇಲ್ಲಿ ಹಲವಾರು ಕುಟುಂಬಗಳು, ಹಲವಾರು ಮನೆಗಳು ಇಲ್ಲಿ ನಾವು ಕಾಣಬಹುದು. ಆದರೆ ಈ ಮಠದ ಕೊಪ್ಪಲು ಗ್ರಾಮಕ್ಕೆ ಸೇರಿದ ಜನಗಳಿಗೆ ಇರುವಂತಹ ಕಷ್ಟಗಳನ್ನು ಹೇಳಿಕೊಳ್ಳಲಿಕ್ಕೆ ನಮಗೆ ಹಲವಾರು ಬಾರಿ ನಾವು ಶಾಸಕರನ್ನು ನೋಡಿದರೂ ಕೂಡ ಏನು ಪ್ರಯೋಜನವಾಗಿರಲಿಲ್ಲ. ಇದಕ್ಕೆ ಉದಾಹರಣೆಯಾಗಿ ಇಂದು ನಡೆದಂತಹ ಒಂದು ಘಟನೆ, ಈ ಮಠದ ಕೊಪ್ಪಲು ದಾರಿಯಲ್ಲಿ ಇರುವಂಥ ಕೆರೆಯಲ್ಲಿ ಬಿದ್ದಂತಹ ಒಂದು ಗಾಡಿ. ಇದೇ ರೀತಿ ಹಲವಾರು ರೀತಿಯ ವಾಹನಗಳು ಈ ಕೆರೆಗೆ ಬಿದ್ದಿವೆ. ಈ ಕೆರೆಗೆ ಒಂದು ಅಡ್ಡಗೋಡೆಯಾಗಲಿ ಅಥವಾ ಬೇರೆ ಮುನ್ನೆಚ್ಚರಿಕೆಯ ಫಲಕಗಳಾಗಲಿ ಎಲ್ಲೂ ಕೂಡ ನಾವು ಕಾಣೋದು ನಮಗೆ ಇಲ್ಲಿ ಸಿಗುವುದಿಲ್ಲ.
ಕೆರೆಗೆ ಕಾರು ಬಿದ್ದ ಸುದ್ದಿ ತಿಳಿಯುತ್ತಿದ್ದಂತೆ ಸುತ್ತಮುತ್ತ ನೂರಾರು ಜನರು ಆತಂಕದಿಂದ ವೀಕ್ಷಿಸಲು ಬಂದಿದ್ರು. ಕಳೆದೆರಡು ತಿಂಗಳಲ್ಲಿ ಇಂತಹ ಮೂರು ಘಟನೆಗಳು ಸಂಭವಿಸಿದ್ದು ರಸ್ತೆಗೆ ತಡೆಗೋಡೆ ಇಲ್ಲದಿರುವುದೇ ಕಾರಣ. ಸಂಬಂಧಪಟ್ಟ ಇಲಾಖೆ ತಕ್ಷಣ ತಡೆಗೋಡೆ ನಿರ್ಮಿಸಬೇಕೆಂದು ಆಗ್ರಹಿಸಿದ್ದಾರೆ.
ನಾನು ಪೂಜೆ ಮುಗಿಸ್ಕೊಂಡು ಬರ್ತಾ ಇರಬೇಕಾದ್ರೆ ಅಡ್ಡ ಒಂದು ವೆಹಿಕಲ್ಸ್ ಬಂತು. ಅದು ತಪ್ಸೋಕೆ ಹೋಗಿ ಸೈಡಿಗೆ ಹೋಗಿ ಈ ರೀತಿ ಗಾಡಿ ಪಲ್ಟಿ ಆಯಿತು. ತಡೆಗೋಡೆ ಇದು ಇಲ್ಲೇ ಏನು ತಡೆಗೋಡೆ ಇಲ್ಲ. ನಾವು ಎಷ್ಟೋ ಸಾರಿ ಮನವಿ ಮಾಡ್ಕೊಂಡಿದ್ವಿ, ಇಲ್ಲಿಗೊಂದು ತಡೆ ರಸ್ತೆ ಮಾಡಿಕೊಡಿ ಅಂತೇಳಿ. ಯಾವ ಅಧಿಕಾರಿಗಳು ಗಮನ ತೆಗೆದುಕೊಂಡಿಲ್ಲ. ಇದೊಂದು ಅಲ್ಲ, ಇಂಥವು ಅನೇಕ ಬಾರಿ ಈ ಜಾಗದಲ್ಲಿ ಆಗಿದ್ದಾವೆ. ದಯಮಾಡಿ ಸಂಬಂಧಪಟ್ಟವರು ಒಂದು ತಡೆಗೋಡೆ ಮಾಡಿಸ್ಕೊಡ್ಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುತ್ತೇವೆ.
ಕಾರಲ್ಲಿ ಎಷ್ಟು ಜನ ಇದ್ರು ಸರ್?
ಸರ್, ನಾವು ಕಾರಲ್ಲಿ ಮೂರು ಜನ ಇದ್ದು. ಸದ್ಯ ಪ್ರಾಣಾಪಾಯದಿಂದ ಎಲ್ಲ ಪಾರಾದರೂ ಸಹ ಯಾರಿಗೂ ಏನೂ ತೊಂದರೆ ಆಗಿಲ್ಲ.
ಸರಿ, ಎಷ್ಟು ಗಂಟೆ ಸಮಯದಲ್ಲಿ ಆಗಿದ್ದು?
ಸರ್, ಇದು 7 ಗಂಟೆ 7 ಗಂಟೆ ಸಮಯ, ಚರ್ಚಿಗೆ ಬರ್ತಾ ಇರೋ ಟೈಮೆಲ್ಲ ಆ ರೀತಿ.
ಕೆರೆ ಏರಿ ಮೇಲೆ ತಡೆಗೋಡೆ ಇಲ್ಲದೆ ಪ್ರತಿನಿತ್ಯ ಅಪಘಾತಗಳು ಸಂಭವಿಸುತ್ತಿರುವ ಬಗ್ಗೆ ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸ್ಥಳೀಯ ಶಾಸಕರಿಗೆ ಮನವಿ ಮಾಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲವೆಂದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿ ಧಿಕ್ಕಾರವನ್ನ ಕೂಗಿದ್ರು.
ಧಿಕ್ಕಾರ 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 ಧಿಕ್ಕಾರ.
ಧಿಕ್ಕಾರ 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 ಧಿಕ್ಕಾರ. ಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು.
ನಮಸ್ಕಾರ. ನಮ್ಮದು ಇಲ್ಲಿ ಮಡ್ಕೊಪ್ಲು ಗ್ರಾಮದಲ್ಲಿ ನಾವಿರೋದು. ಇಲ್ಲಿ ಸುಮಾರು ಒಂದು 300 ಕುಟುಂಬ ಇದ್ದಾವೆ. ಆದರೆ ಇಲ್ಲಿ ರೋಡ್ ಚಿಕ್ಕದಾಗಿರೋದ್ರಿಂದವ ಇಲ್ಲಿ ಸುಮಾರು ಸಲ ಒಂದು 4-5 ಸಲ ಇದೇ ಥರ ಗಾಡಿಗಳು ಕೆರೆಗೆ ಬಿದ್ದು ಸುಮಾರು ಅಪಘಾತಗೀಡಾಗಿದ್ದಾರೆ, ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ. ನಾವು ಎಲ್ಲ ಅಧಿಕಾರಿಗಳ ಗಮನಕ್ಕೂ ತಂದಿದ್ವಿ, ಶಾಸಕರ ಗಮನಕ್ಕೂ ತಂದಿದ್ವಿ. ನಮ್ಮ ಪಂಚಾಯತಿಗೆ ಅಭಿವೃದ್ಧಿ ಅಧಿಕಾರಿಗಳು ಸಹ ಇಲ್ಲಿ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಆದರೆ ಇಲ್ಲಿವರೆಗೂ ಸಹ ಯಾರೂ ಇಲ್ಲಿವರೆಗೂ ಕ್ರಮ ಕೈಗೊಂಡಿಲ್ಲ. ದಯಮಾಡಿ ನಾವು ನಿಮ್ಮ ಹತ್ರ ಕೇಳ್ಕೊಳ್ಳೋದೇನೆಂದರೆ, ಈ ರೋಡು ಚಿಕ್ಕದಾಗಿದೆ, ಇಲ್ಲಿ ಸುಮಾರು ಜನ ಇಲ್ಲೆಲ್ಲ ಇರೋರೆಲ್ಲ ಕೂಲಿ ಕಾರ್ಮಿಕರು. ದಯಮಾಡಿ ಈ ರಸ್ತೆಗೆ ತಡೆಗೋಡೆ ಮಾಡಿ, ಆ ಕಡೆ ಈ ಕಡೆ ಅಗಲ ಮಾಡಿ. ಸ್ವಲ್ಪ ಶಾಲೆ ಮಕ್ಕಳಿದ್ದಾರೆ, ಒಂದು 150 ಜನ ಮಕ್ಕಳು ಶಾಲೆ ಮಕ್ಕಳು ಹೋಗ್ತಾರೆ, ಬಸ್ಸೆಲ್ಲ ಬರ್ತವೆ ಇಲ್ಲಿ. ಆದರೆ ದಯಮಾಡಿ ನಮಗಿಲ್ಲಿ ತಡೆಗೋಡೆ ಮಾಡಿಕೊಡ್ಬೇಕಾಗಿ ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೈ ಮುಗಿದು ನಾನು ನನ್ನ ಮನವಿಯನ್ನು ಸಲ್ಲಿಸ್ತಾ ಇದ್ದೀನಿ.